ಸಾಯಂಕಾಲ ಆದ ತಕ್ಷಣ 5:30 6 ಗಂಟೆಗೆ ಇಲ್ಲಿ ಹೆಂಗೆ ಸೊಳ್ಳೆಗಳು ಬರೋವು ಇಷ್ಟು ದಿನ, ಈಗ ಯಾಕೋ ಬರ್ತಾ ಇಲ್ಲಪ್ಪ. ಇವ್ರ mummy, see how is beautiful, why are you sad face? Colour ಹಾಕೋಣ ಅಂತ ಅನ್ಕೊಂತೀನಿ, ಆಗ್ತಾನೆ ಇಲ್ಲ. Hair colour. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಏನು ಗೊತ್ತಾ, ಇಷ್ಟೊತ್ತು ಸಾಯಂಕಾಲದವರೆಗೂ ಕರೆಂಟ್ ಏನು ಆಟ ಆಡ್ತು ಅಂತಂದರೆ, ಇಷ್ಟೊತ್ತಿಗೆ ನಾನು ಸಾಂಬಾರು ಮಾಡಿ ಎತ್ತಿಟ್ಬಿಡ್ತಿದ್ದೆ. ನಾನು 7:30ಗೆ ನಾನು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಬಟ್ ಆದರೆ ಇಲ್ಲಿ ಪೆಂಡಿಂಗ್ ಉಳ್ಕೊಂತು ಅನ್ನ ಒಂದು ಮಾಡಿದೆ. ಇಲ್ಲಿ ಏನಂತಂದರೆ ನೀವು ನೋಡ್ಬೋದು, ಬೆಂಡೆಕಾಯಿನ ತೊಳೆದು ಅದೆಲ್ಲ ನೀರು ಹಿಂಗ್ಲಿಕ್ಕೆ ಇಟ್ಟಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕಿ ಹುರಿದ್ಬಿಟ್ಟು ಸಾಂಬಾರಿಗೆ ಒಂದು ಮಿಕ್ಸಿಗೆ ಹಾಕ್ಬಿಟ್ರೆ ಆಗೋಯ್ತು, ಸಾಂಬಾರು ರೆಡಿ ಆಯಿತು ಅಂತಾನೆ. ಸ್ವಲ್ಪ ಫೇಸಿಗೆ ಏನಾದರೂ ಹಾಕೋಣ ಅಂದ್ಕೊಂಡೆ, ಏನೂ ಹಾಕೋದಕ್ಕಾಗಲ್ಲ. ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ಪೋಟ್ ಹೊಡ್ದಂಗೆ ಆಗ್ಬಿಟ್ಟು ಸ್ವಲ್ಪ ಒಂಥರ ಆಗಿದೆ, ಇಲ್ಲಿ ಈ ಥರ ಆಗಿಬಿಟ್ಟಿದೆ. ಸಾಯಂಕಾಲ ಆಗಿದೆ, ಕಾಫಿ ಗೀಫಿ ಎಲ್ಲ ಆಯಿತು. ಅದನ್ನೆಲ್ಲ ಡೈಲಿ ಇರುತ್ತೆ ಅಂತ ಅದನ್ನೇ ನಾನು ತೋರ್ಸೋದಕ್ಕೆ ಹೋಗಿಲ್ಲ. ಹೇಗಿದೆ ನೋಡಿ ನನ್ನ ಒಂದು ಹೇರ್ ಸ್ಟ್ರೈಟರ್. ಇದು ತುಂಬ ಕಾಸ್ಟ್ಲಿ ಒಂದು ಹೇರ್ ಸ್ಟ್ರೈಟರ್ ತೊಗೊಂಡಿದ್ದೀನಿ. ಅದರಿಂದ ಇವಾಗ ಈ ಥರ ಹೇರ್ ಸ್ಟೈಲ್ ಬರ್ತಾ ಇದೆ, ಪರವಾಗಿಲ್ಲ. ಅದು 3 ವರ್ಷ ಗ್ಯಾರಂಟಿ ಇರೋಂಥದ್ದು. ನೋಡೋಣ ಎಲ್ಲಿವರೆಗೂ ಬರುತ್ತೆ. ಇಲ್ಲ, ಹೇರ್ ಕಲರ್ ಹಾಕೋಣ ಅಂತ ಅನ್ಕೊತಾ ಇದ್ದೀನಿ, ಆಗ್ತಾನೆ ಇಲ್ಲ, ಹಾಕಬೇಕು. ಇದೆ ಏನು ಬ್ಯುಸಿ ಅಂತ ಅನಿಸುತ್ತೆ ನೋಡೋರಿಗೆ, ನಮಗೂ ಕೂಡ ಹಂಗೆ ಅನಿಸುತ್ತೆ, ಏನು ಬ್ಯುಸಿ ಇದ್ದೀನಪ್ಪ ನಾನು ಅವ್ರ ಹತ್ರ ಹಾಗೆ ಹೇಳೋದಕ್ಕೆ ಅಂತ. ಬಟ್ ಆದರೆ ನಾನೇನು ಅನುಭವಿಸ್ತಾ ಇದ್ದೀವಿ, ನಾವಿಲ್ಲಿ ಕಷ್ಟಪಡ್ತಾ ಇದ್ದೀವಲ್ವ, ನಮಗೆ ಮಾತ್ರ ಗೊತ್ತಿರುತ್ತೆ ನಾವೆಷ್ಟು ಬ್ಯುಸಿ ಇದ್ದೀವಿ ಅಂತ ಹೇಳೋದು. ನಮಗೂ ಕೂಡ ಯಾಕೆ ಆಗಾಗ್ಲ ಹಂಗೆ ಹೇಳಬೇಕು ಅಂತಲೂ ಕೂಡ ಒಂದ್ಸಲ ನನಗೂ ಕೂಡ ಅನಿಸುತ್ತೆ. ನೋಡಿ, ಹೇರ್ ಕಲರ್ ಹಾಕೋದಕ್ಕೂ ಕೂಡ ನನಗೆ ಪುರ್ಸೊತ್ತಿರೋದಿಲ್ಲ. ಹಾಗೆ ರೆಸ್ಟ್ ಅನ್ನೋದು ಎಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕ್ಕೂ ಕೂಡ ಹಂಗಾಗ್ತಾ ಇದೆ. ರೇಷನ್ನು ಅದೇ ಹೇಳಿದ್ನಲ್ವ, ಸ್ವಲ್ಪ ಪ್ರಾಡಕ್ಟ್ ಬರೋದಿದೆ, ಸ್ವಲ್ಪ ಏನು ಬಾಕ್ಸ್ಗಳು ಹೊಸದು ಬೈ ಮಾಡಿದ್ದೀನಿ. ಹಂಗಾಗಿ ಅದು ಬಂದ ನಂತರ ನಾನು ಅದಕ್ಕೆ ಫಿಲಪ್ ಮಾಡೋದು ಅಂತೇಳಿ ಅದು ಹಾಗೆ ಇಟ್ಟಿದ್ದೀನಿ. ಹಾಗಾಗಿ ಕಲ್ ಸಕ್ಕರೆ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಇರುವೆ ಬೇರೆ ಆಗಿಬಿಟ್ಟಿದ್ದಾವೆ. ಇವೆಲ್ಲ ತುಂಬ ಹಳೆವು ಹಳೆವು ಅಂತಂದರೆ ಅಲ್ಲಿದ್ದಾವಲ್ಲ ಫ್ರೆಂಡ್ಸ್, ಏನಂದರೆ ಅವು ಇವಿದಾವಲ್ಲ ರೆಡ್ ಮುಚ್ಚಳ ಇದೆಯಲ್ಲ, ಅದೇನು ಬಂದು ಅಂತಂದರೆ ಪೀನಟ್ಟು. ನನ್ನ ಮಗಳು ಪಾಪ ಕೇಳಿದ್ಲು, ಇಲ್ಲಿ ಒಂದು 15-20 ದಿನದ ಮೇಲೇ ಆಗೋಯ್ತು, ಅಮ್ಮ ನಂಗೆ ಪೀನಟ್ ತಂದ್ಕೊಡು ಪೀನಟ್ಟು ಅಂತ ಅಂದ್ಲು. ನಾನು ಮರ್ತೆ, ಆ ಕಡೆಗೆ ಹೋಗಿಲ್ಲ, ತೊಗೊಂಡು ಬರ್ತೀನಿ. ಅಷ್ಟು ಬಿಸಿ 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 ಅನಿಸುತ್ತೆ ನನಗಂತೂ. ನಿಜವಾಗ್ಲೂ I square maintain ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಈ ಒಂದು ಇದನ್ನು. ಕಷ್ಟ ಕಷ್ಟ ಅಂತಲೇ ಅನಿಸುತ್ತೆ. ಇಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ, ಈ ಕಷ್ಟ ಬೇಕಿದ್ರೆ ಅನುಭವಿಸೋಣ, ಬೇರೆ ಕಡೆ ಹೊರಗಡೆ ಹೋಗಿ ಅಥವಾ ಅವ್ರ ಇವ್ರ ಮೇಲೆ ಖ್ಯಾತೆ ಮಾಡೋಂಥದ್ದು, ಜಗಳ ಮಾಡ್ಕೊಳ್ಳೋಂಥದ್ದು ಇಲ್ಲ. ಸಿಲಿ ಸಿಲಿಯಾಗಿ ಆಡ್ತಾರಲ್ಲ ಅಂಥವ್ರ ಹತ್ರ ಒದ್ದಾಡೋದ್ಕಿಂತ, ಎಲ್ಲರೂ ಹಂಗಿರಲ್ಲ, ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ನನ್ನ ಮೇಲೆ ಸಿಲಿ ಸಿಲಿಯಾಗಿ ಬರ್ತಾರಲ್ವ, ಮಾಡೋ ಕೆಲಸ ಇಲ್ಲದೆ ಉದ್ಯೋಗ ಇಲ್ಲದೆ ಜಗಳಕ್ಕೆ ಕಾಯ್ಕೊಂಡಿರ್ತಾರಲ್ಲ ಅಂಥವ್ರ ಸವಾಸಕ್ಕೆ ಅವ್ರನ್ನ ಅಬ್ಸರ್ವ್ ಮಾಡೋದು ಅಥವಾ ಅವ್ರ ಸವಾಸದಿಂದ ದೂರ ಇರೋದಕ್ಕೆ ಇದೊಂದು ಒಳ್ಳೆ ಆಪ್ಷನ್ ಅಂತ ತಿಳ್ಕೊಂತೀನಿ. ಇದರಿಂದ ಏನು ಬೆನಿಫಿಟ್ ಇಲ್ಲ, ಮನ್ಸಿಗೆ ನೆಮ್ಮದಿ ಅನ್ಸುತ್ತೆ ಅಷ್ಟೇ. ಏನಂದರೆ ಅಂಥರಿಂದ ದೂರ ಇದ್ದು ಇದ್ರ ಕಡೆ ಕಾನ್ಸಂಟ್ರೇಷನ್ ಕೊಡ್ತೀನಲ್ಲ, ಅದೇ ನನಗೆ ನನ್ನ ಮಗಳಿಗೆ ಸ್ವಲ್ಪ ನೆಮ್ಮದಿ ಅನ್ಸುತ್ತೆ. ಯಾಕಂದರೆ ಇದ್ರೊಳಗೆ ಮುಳುಗೋಗ್ಬಿಟ್ಟಿರ್ತೀವಿ. ಹಾಗಾಗಿ ಇವಾಗ ಬೇಗ ಬೇಗ ಬೆಂಡೆಕಾಯಿ ಸಾಂಬಾರು ಮಾಡಬೇಕು ಫ್ರೆಂಡ್ಸ್. ನಾನು ಊರಿಗೆ ಬರೋ ದಿನ ನಾನು ಆನ್ the way ಬರ್ತಾ ಹಂಗೇನೇ ಇಲ್ಲೇ ತೊಗೊಂಬಂದಿದ್ದಂಥದ್ದು ಮಾರ್ಕೆಟಲ್ಲಿ. ಅಲ್ಲಿ ಮೈಸೂರಲ್ಲಿ ತುಂಬ ಕಾಸ್ಟ್ಲಿ, ಏನು ತೊಗೊಳೋದಕ್ಕೂ ಕೂಡ. ಈ ಒನೆಯಲ್ಲಿ ಸಾರಿ ಈ ಶಿರಾದಲ್ಲಾದರೆ ಇಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಇಟ್ಟಿರ್ತಾರೆ, ಕಮ್ಮಿ ರೇಟಿಗೆ ಸಿಗುತ್ತೆ. ಅಲ್ಲಿ ಯಾವುದನ್ನು ಕೂಡ ಕೊಂಡ್ಕೊಳ್ಳೋದು ತುಂಬಾ ಕಷ್ಟ, ಯಾವುದನ್ನು ಕೂಡ. ಇಲ್ಲಿ ಬರ್ತಾ ಹಂಗೆ ಬರುವಾಗ ತಂದಿದ್ದಂಥದ್ದು ಬೆಂಡೆಕಾಯಿ, ಅದು ಹಾಗೆ ಇತ್ತು. ಇವಾಗ ಅದದ್ದು ಬೇಗ ಹುಳಿ ಸಾಂಬಾರು ಮಾಡಿಬಿಟ್ರೆ ನಾನಂತೂ ಫುಲ್ ಫ್ರೀ ಆಗಿಬಿಡ್ತೀನಿ. ನೆಕ್ಸ್ಟು ಆರಾಮ್ಸೆ ಊಟ ಮಾಡೋಂಥದ್ದು. ಹಾಗೆ ಈ ವಾರ ನಾನು ಏನು ಫೇಸ್ ಪ್ಯಾಕ್ ಹಾಕಿಲ್ಲ ಅಂತ ಹೇಳಿದೆ ಅಲ್ವಾ, ಫೇಸ್ ಪ್ಯಾಕ್ ಹಾಕಿಲ್ಲ, ಹೇರ್ ಪ್ಯಾಕ್ ಹಾಕಿಲ್ಲ. ಹೇರ್ ಪ್ಯಾಕ್ ಹಾಕಬೇಕು, ನನಗೆ ಆಗ್ತಾನೇ ಇಲ್ಲ. ನನಗೆ ಸ್ವಲ್ಪ ಸ್ಟ್ರೆಸ್ಸಲ್ಲಿದ್ದೀನಿ, ಹಾಕ್ತೀನಿ ನೆಕ್ಸ್ಟು, ಓಕೆನಾ? ಕತ್ಲಾಗ್ತಿದೆ, ಕಾಫಿ ಎಲ್ಲ ಕುಡ್ದಿದ್ದಾಯಿತು, ತುಂಬಾ ಕತ್ಲಾಗ್ತಾ ಇದೆ. ನನ್ನ ಮುಖಕ್ಕೆ ಫೋಕಸ್ ಬಿಡ್ತಾ ಇದೆ. ಹೇಗಿದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆಯಾ? ಬನ್ನಿ ನಮ್ಮ ಆಶಾ ಏನು ಮಾಡ್ತಾಳೆ ನೋಡೋಣ. ಕುಕುಮರಿ, ಕುಕುಮರಿ, Kukumari, what are you doing? Your mummy is, see how is beautiful. <laughs> Your mummy is, see how is beautiful. Why are you sad face, dull face every time?
ಚೆನ್ನಾಗಿದ್ದೀನಲ್ಲ.
Not lipstick apply on the your lips. ಮಾಡ್ಲಾ ಬೆಂಡೆಕಾಯಿ ಸಾಂಬಾರ್? ಅವಳಿಗೆ ಐಬ್ರೋ ಮಾಡಿಸ್ಬೇಕಂತೆ ಫ್ರೆಂಡ್ಸ್, ಖಂಡಿತ ಮಾಡಿಸ್ತೀನಿ. ಇವತ್ತು ಹೋಗೋಣ ಅಂತ ಅಂದೆ, ಬಟ್ ಆದರೆ ನಾನು ಒಬ್ರಿಗೆ ಮಾತು ಕೊಟ್ಟಿದ್ದೀನಿ, ಅದು ನಿಮಗೂ ಕೂಡ ಗೊತ್ತು 7:30ಗೆ ಏನು ಅಂತೇಳಿ. ಹಾಗಾಗಿ ಹೋಗೋಕ್ಕಾಗ್ತಿಲ್ಲ. ನೀವು ನೋಡ್ಬೋದು ಎಷ್ಟು ಸಂಜೆ ಆಗ್ತಾ ಇದೆ ಅಂತ. ನಾನು ಬೇಗ ಬೇಗ ಸಾಂಬಾರು ಮಾಡಿ ಬೇಗ ಬೇಗ ನಾನು ಇದರಲ್ಲಿ ಜಾಯಿನ್ ಆಗಬೇಕು. ಹಾಗಾಗಿ ನಾನು ಅವಳಿಗೆ ಐಬ್ರೋ ಮಾಡ್ಸೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಹೇಳ್ತಾ ಇದ್ದಾಳೆ ನಂಗೆ ಐಬ್ರೋ ಮಾಡಿಸು, ಫಸ್ಟ್ ಐಬ್ರೋ ಮಾಡಿಸು ಅಂತೇಳಿ. ನಾನು ಕೂಡ ಐಬ್ರೋ ಮಾಡಿಸಿಲ್ಲ, ಇರೋದಲ್ಲೇ ಹಾಗೇನೆ ಮೇಕಪ್ ಹಾಗೆ ಒಂದು ಟಚಪ್ ಕೊಟ್ಬಿಡ್ತೀನಿ ಅಷ್ಟೇ. ಅದು ಇಷ್ಟು ನೀಟಾಗಿ ಕಾಣ್ತಾ ಇದೆ ಅಷ್ಟೇ. ಅವಳಂಗೆ ಮಾಡೋದ್ರೆ ಅವಳಿಗೆ ಆ ಥರ ಎಲ್ಲ ಅಡ್ರ ಬಡ್ರ ಮ್ಯಾನೇಜ್ ಮಾಡಲ್ಲ ಅವಳು, ಫುಲ್ಲು ನೀಟ್ ಆ್ಯಂಡ್ ಕ್ಲೀನ್ ನನ್ನ ಮಗಳು. ಹಾಗಾಗಿ ನಾನು ಅವಳಿಗೆ ಜಾಸ್ತಿ ಅಜ್ಜಿಗೆ ಹೋಲ್ಸೋ ಅಂಥದ್ದು ಇಲ್ಲ ಅಂದರೆ ಇಲ್ಲ. ನಾನಂದರೆ ಹೆಂಗೆಲ್ಲ ಹೆಂಗೆ ಬೇಕಂಗೆ ಹೆಂಗೆ ಬೇಕಂಗೆ ಮ್ಯಾನೇಜ್ ಮಾಡಿಬಿಡ್ತೀನಿ. ಅವಳು ಹಂಗಲ್ಲ, ಹಿಂಗೆ ಹಿಂಗೆ ಇರಬೇಕು, ಅದು ಹಿಂಗೆ ಹಿಂಗೆ ಇರಬೇಕು ಅಂತ ಆಸೆ ಪಡ್ತಾಳೆ. ಹಾಗಾಗಿ ಅಷ್ಟೇ. ಬೇಗ ಬೇಗ ಸಾಂಬಾರು ಮಾಡಿ ಬೇಗ ಬೇಗ ನಾನು ಬೇಗ ಬೇಗ ಇದರಲ್ಲಿ ಜಾಯಿನ್ ಆಗಬೇಕು ಅಂತ ಹೇಳ್ತಾ ಬನ್ನಿ ನಾನು ಹೇಗೆ ಸಾಂಬಾರು ಮಾಡ್ತೀನಿ ಅಂತ ನೋಡೋಣ ಫ್ರೆಂಡ್ಸ್.
ಬೆಳಿಗ್ಗೆ ನಾನು ಯಾವ ಥರ ವಾಶ್ ಮಾಡಿದೆ ಗೊತ್ತಾ ಬೆಂಡೆಕಾಯಿನ, ನಿಮ್ಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಅನ್ನ ಮಾಡಿದ್ದು ಹಾಗೆ ಏನೆಲ್ಲ ಮಾಡ್ತೀನಿ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಏನಾದರೂ ತೊಗೊಂಡಿದ್ದೆ ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ಬೇಗ ಬೇಗ ಬೆಂಡೆಕಾಯಿ ಸಾರು ಮಾಡ್ತೀನಿ ಫ್ರೆಂಡ್ಸ್. ಇನ್ನು 1 ಅವರ್ ಇರುತ್ತಷ್ಟೇ. 1 ಅವರಲ್ಲಿ ನಾನು ಬೇಗ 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 ಎಲ್ಲ ಮುಗಿಸಿ ಇವಳು ಊಟ ಕೊಟ್ಬಿಡ್ಬೇಕು. ಅವಾಗ ನಂದು ಜವಾಬ್ದಾರಿ ಎಲ್ಲ ಕಳೆದು ಬಿಡುತ್ತೆ. ಇವತ್ತಿನ ಒಂದು ಡೇ ಕಂಪ್ಲೀಟ್ ಆಗುತ್ತೆ. ಅವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದನ್ನು, ಓಕೆನಾ? ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ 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 ಇಷ್ಟೇನಾದರೂ ಇಷ್ಟ ಆಗುತ್ತೆ, ದಯವಿಟ್ಟು ನನಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಬೆಂಡೆಕಾಯಿ ಸಾಂಬಾರು ಮಾಡೋಣ. ಕೂಕು.
ವಾ.
ಕಾಫಿ ಬೇಕಾ?
ನೋ.
ಓಯ್, ಐಬ್ರೋ ಮಾಡಿಸ್ತೀನಿ ನಾಳೆ, ಓಕೆನಾ? ನಾಳೆ ಐಬ್ರೋ ಮಾಡಿಸ್ಕೊಬರ್ತೀನಿ ಕರ್ಕಡೆ, ಓಕೆ? ನನ್ನ ಮಗಳಿಗೆ ಮಾತು ಕೊಟ್ಟಿನಿ ಫ್ರೆಂಡ್ಸ್, ಐಬ್ರೋ ಮಾಡಿಸ್ತೀನಿ ಅಂತ. ಪಾಪ ಅವಳು ತುಂಬ ದಿನ, ವಾರ 15 ದಿನ ಆಯಿತು, ನನಗೆ ಹೋಗಕ್ಕೆ ಸಿಗ್ತಲ್ಲ ಟೈಮು. 3-4 ದಿನದಿಂದ ತುಂಬ ಪೀಡಿಸ್ತಾ ಇದ್ದಾಳೆ, ಐಬ್ರೋ ಮಾಡಿಸೋ ಐಬ್ರೋ ಮಾಡಿಸೋ ಅಂತ. ಇವತ್ತು ಹೋಗ್ಬೇಕಾಗಿತ್ತು, ಬೇಡ ಸಾಯಂಕಾಲ ಆಗ್ಬಿಡ್ತು, ನಾನು ಮಾತು ಕೊಟ್ಟಿದ್ದೀನಲ್ವ, ಹಾಗಾಗಿ ಆ ಮಾತನ್ನ ಈಡೇರಿಸ್ಬೇಕು ಅಂತೇಳಿ ಈ ಒಂದು ಕೆಲಸನ ಬಿಟ್ಟೆ. ಬೆಳಿಗ್ಗೆ ಹೋಗ್ತೀನಿ, ಓಕೆನಾ? 10 ಗಂಟೆಗೆ ಹೋಗ್ಬಿಟ್ಟು ಐಬ್ರೋ ಮಾಡಿಸ್ಕೊಂಡು ಬರ್ತೀನಿ ಫ್ರೆಂಡ್ಸ್. ನಾನು ಈ ಒಂದು ವೀಡಿಯೋ ಮಾಡ್ತೀನಿ, ಮೀಶೋದಲ್ಲಿ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಅದ್ರದ್ದು ಒಂದು ವ್ಲಾಗ್ ಬರುತ್ತೆ, ಓಕೆನಾ? ಈ ಸಣ್ಣ ಸಣ್ಣದೇನು ನಾನು ತೋರಿಸಲ್ಲ, ಓಪನ್ ಮಾಡಿ ತೋರಿಸಲ್ಲ. ಅದ್ರದ್ದು ಪ್ರೈಸು ಏನು, ಯಾವ ಪ್ರಾಡಕ್ಟ್ ತಗೊಂಡಿದ್ದೀನಿ ಅನ್ನೋದನ್ನು ಕೂಡ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಯಾಕಂದರೆ ನನಗೆ ಹೋಮ್ ಟೂರ್ ಮಾಡಿ ಮಾಡಿ ಅಂತ ಕೇಳ್ತಿದ್ರಲ್ವ, ನಾನು ಏನು ಹೋಮ್ ಟೂರ್ ಮಾಡ್ತಾ ಇರಲಿಲ್ಲ ಗೊತ್ತಾ, ತುಂಬಾ ಲಾಸ್ ಇತ್ತು ಮನೆಯಲ್ಲಿ. ಹೋಮ್ ಟೂರ್ ಮಾಡೋಷ್ಟು ಕ್ಲೀನ್ ಇರಲಿಲ್ಲ, ನನಗೂ ಕೂಡ ಹೋಮ್ ಟೂರ್ ಮಾಡೋದಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಇವಾಗ ಅದನ್ನೆಲ್ಲ ಆಲ್ಟ್ರೇಷನ್ ಮಾಡೋದಕ್ಕೆ ಅಂತ ನಾನು ಮೀಶೋದಲ್ಲಿ ಸ್ವಲ್ಪ ಸ್ವಲ್ಪ ಬೈ ಮಾಡಿದ್ದೀನಿ, ಚಿಕ್ಕ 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 ಸಾಮಾನು ಐಟಮ್ಸ್ ಅಷ್ಟೇ. ಅದನ್ನು ನಾನು ಏನು ತೊಗೊಂಡಿದ್ದೆ ಅಂತ ಫಸ್ಟ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಆಮೇಲೆ ನಾನು ಮನೆಯೆಲ್ಲ ಆಲ್ಟ್ರೇಷನ್ ಮಾಡಿ ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನನ್ನ ಮನೆಯೊಂದು ಹೋಮ್ ಟೂರ್, ಓಕೆನಾ? ಬನ್ನಿ ಸಾಂಬಾರು ಮಾಡೋಣ, ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಬೆಂಡೆಕಾಯಿ ಸಾಂಬಾರು.
ಬೆಂಡೆಕಾಯಿನ ತೊಳೆದು ಫ್ರೆಂಡ್ಸ್ ಈ ಬಟ್ಟೆಯಲ್ಲಿ ನಾನು ಸುತ್ತಿ ಇಡಬೇಕಾಗುತ್ತೆ. ಅಂದರೆ ಒಂದು ಚೂರು ಕೂಡ ನೀರಿನ ಅಂಶ ಇರಬಾರ್ದು, ಹಾಗಿದ್ರೆ ಮಾತ್ರ ಬೆಂಡೆಕಾಯಿ ಸಾಂಬಾರು ಅನ್ನೋದು ಚೆನ್ನಾಗಾಗೋದಕ್ಕೆ ಹೆಲ್ಪ್ ಆಗೋವಂಥದ್ದು. ನೀರಿನ ಅಂಶ ಇತ್ತು ಅಂತಂದರೆ ಹೆಚ್ಚುವಾಗಲೇ ಆಯಿತು ಅಥವಾ ಉರಿಯುವಾಗಲೇ ಆಯಿತು, ಬಾಣಲೀಲಿ ನೀರಿನ ಅಂಶ ಇತ್ತು ಅಂತಂದರೆ ಅದು ಬೆಂಡೆಕಾಯಿ ಸಾಂಬಾರು ಕಂಪ್ಲೀಟ್ಲಿ ಕೆಟ್ಟೋಗುತ್ತೆ ಅಂತ ಒಂದು ನಾನು ಅನುಭವಿಸಿರೋ ಅನುಭವದಲ್ಲಿ ಈ ಒಂದು ಇದು ಟಿಪ್ಸ್ ಅಂತಲೇ ಹೇಳ್ಬೋದು. ಉರಿಯುವಾಗಲೇ ಆಯಿತು ನೀರಿರಬಾರ್ದು, ಬಾಣಲಿಯಲ್ಲೇ ಆಯಿತು ಅಥವಾ ಹೆಚ್ಚುವಾಗಲೇ ಆಯಿತು ಬೆಂಡೆಕಾಯಲ್ಲಿ ನೀರಿರಬಾರ್ದು. ಇದೆಲ್ಲ ಫುಲ್ ಡ್ರೈ ಇತ್ತು ಅಂತಂದರೆ ಮಾತ್ರ ಖಂಡಿತವಾಗ್ಲೂ ಅದು ಚೆನ್ನಾಗಿ ಆಗ್ಬರುತ್ತೆ ಅಂತಂದರೆ ಬೆಂಡೆಕಾಯಿ ಸಾಂಬಾರು. ಅದಕ್ಕೋಸ್ಕರ ಇದನ್ನು ನಾವು ಪ್ರಿಪೇರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ, ಖಾರ ಮಸಾಲೆ ರುಬ್ಕೊಳ್ಳೋಕ್ಕಿಂತ ಮುಂಚೆ ಈ ಒಂದು ಕೆಲಸನ ನಾವು ಮಾಡಿದರೆ, ತೊಳೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ದಪ್ಪ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಸುತ್ತಿ ಎತ್ತಿಟ್ಬಿಟ್ರೆ ಅದು ನೀಟಾಗಿ ಕಂಪ್ಲೀಟಾಗಿ ನೀರೆಲ್ಲ ಹೀರ್ಕೊಳ್ಳುತ್ತೆ. ಆವಾಗ ನಾವು ಬೆಂಡೆಕಾಯಿನ ಹೆಚ್ಚಿ ಹುರ್ಕೊಳ್ಳೋದಕ್ಕೆ ಚೆನ್ನಾಗಿ ಬರುತ್ತೆ. ಹಂಗಾಗಿ ಲೊಳೆ ಲೊಳೆ ಅನ್ನೋಂಥದ್ದು ಇರೋದಿಲ್ಲ.
ಪಲ್ಯಕ್ಕೆ ಆಗಲಿ ಅಥವಾ ಸಾಂಬಾರಿಗೆ ಆಗಲಿ ಈ ರೀತಿಯೇ ಮಾಡಬೇಕು, ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಂಗಾಗಿ ನಾನು ಇನ್ನೂ ಏನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ ನೋಡಿ, ಫಸ್ಟೇ ಈ ಕೆಲಸ ಮಾಡಿದೆ. ಆಮೇಲೆ ನೆಕ್ಸ್ಟು ಮಿಕ್ಸಿಗೆ ಹಾಕೊಳ್ಳೋಷ್ಟೊತ್ತಿಗೆಲ್ಲ ಚೆನ್ನಾಗಿ ಹಿಂಡ್ಕೊಳ್ಳುತ್ತೆ ನೀರೆಲ್ಲ ಅಂಥೇಳಿ ಅಷ್ಟೊತ್ತಿಗೆ ನಾನು ಅಕ್ಕಿನೂ ಕೂಡ ಇಡ್ತಾಯಿದ್ದೀನಿ, ಅನ್ನನ ಮಾಡ್ಕೊತಾ ಇದ್ದೀನಿ ಸಾಯಂಕಾಲಕ್ಕೆ. ಹೇಳಿದ್ನಲ್ಲ 7:30ಗೆ ನನಗೆ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಹಾಗಾಗಿ ನಾನು ಬೇಗ ಬೇಗ ಏನೋ ಬೆಳಗಿದ್ದಂಕಲೇ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತಾ ಇದ್ದೀನಿ. ಇಲ್ಲಾಂದರೆ ಮುಂಚೆ ಆಗಿದ್ದಿದ್ರೆ ಸ್ವಲ್ಪ ಆರಾಮ್ಸೇನೆ ಆರಾಮು ಬೇಕಾಗುತ್ತೆ ದೇಹಕ್ಕೆ. ಈಗ ಸ್ವಲ್ಪ ಜಾಸ್ತಿನೇ ಸ್ಟ್ರೆಸ್ಸು ಕೂಡ ಆಗ್ತಾಯಿದೆ. ಕರೆಕ್ಟಾಗಿ 7 ಗಂಟೆ ಒಳಗೆ ಅಡುಗೆ ಆಗಿರಬೇಕು, 7:30 ಒಳಗೆ ಊಟ ಆಗಿರಬೇಕು, ಆ ಥರ ಒಂದು ರುಟೀನ್ ಆಗಿಬಿಟ್ಟಿದೆ ಈಗ ಸ್ವಲ್ಪ ದಿನ ಮಟ್ಟಿಗೆ. ಹಂಗಾಗಿ ಸ್ವಲ್ಪ ತ್ರಾಸಲ್ಲೇ ಮಾಡ್ತಾಯಿದ್ದೀನಿ. ಅದರಲ್ಲೂ ಸ್ವಲ್ಪ ಸುಧಾರಿಸ್ಕೊಂಡು ಮಾಡಿ ನಾನು 10 ಗಂಟೆಗೆ ಊಟ ಮಾಡ್ತಾಯಿದ್ದೆ, ಈಗ ಹಂಗಿಲ್ಲ. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಕೂಡ ನನಗೆ ನಿದ್ದೆ ಬಂದರೂ ಕೂಡ ನಿದ್ದೆ ಮಾಡಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಮನೇಲಾದರೂ ಕುತ್ಕೊಂಡು ಹೆಣ್ಮಕ್ಳು ಆದರೂ ಜೀವನಕ್ಕೆ ಏನಾದರೂ ಒಂದು ಆಧಾರ ಮಾಡ್ಕೊಳ್ಳೇಬೇಕಾಗುತ್ತೆ. ಹಾರ್ಡ್ ವರ್ಕ್ ಅನ್ನೋದು ಇದ್ದಿದ್ದೇ ಇರುತ್ತೆ, ಯಾವುದು ಕೂಡ ಈಸಿಯಾಗಿ ಸಿಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಬಟ್ಟೆ ಎಲ್ಲ ತೊಳೆದು ಒಣಗಾಕಿದ್ದೆ, ಹ್ಯಾಂಡ್ ವಾಶ್ ಮಾಡೋದು ಸ್ವಲ್ಪ ಇತ್ತು, ಅಷ್ಟೊತ್ತಿಗೆ ನೀರು ನಿಂತೋಯ್ತು, ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿತ್ತು. ಹಾಗಾಗಿ ಮಿಷಿನ್ಗೆ ಹಾಕಿದ್ದಂಥವು ಡೈಲಿ ಯೂಸ್ನ ಮಾತ್ರ ಈ ಒಂದು ಬಟ್ಟೆಗಳು ಒಣಗಿದ್ದು ತೊಗೊಂಡು ಬರ್ತಾಯಿದ್ದೀನಿ ಒಳಗಡೆ. ಹ್ಯಾಂಡ್ ವಾಶ್ ಮಾಡೋವು ಕೂಡ ಅವು ಅಂದರೆ ವೈಟ್ ಬಟ್ಟೆಗಳನ್ನ ನಾನು ಮಿಷಿನ್ಗೆ ಹಾಕೋದಿಲ್ಲ, ನೀಟಾಗೋದಿಲ್ಲ. ಮತ್ತು ಹಾಗಾಗಿ ಬೇರೆ ಕಲರ್ಸ್ ಎಲ್ಲ ಬಿಟ್ಕೊಂಬಿಟ್ಟು ಅದಿನ್ನೂ ಸ್ವಲ್ಪ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ವೈಟ್ ಬಟ್ಟೆ ಹೊರಗಡೆ ಹಾಕ್ಕೊಂಡು ಹೋಗೋಂಥದ್ದು ಅಥವಾ ಡ್ರೆಸ್ಸೇ ಆಗಲಿ ಕಲರ್ ಬಿಡೋಂಥದ್ದು ಕೂಡ ಕೆಲವೊಂದಿರುತ್ತೆ, ಅದಕ್ಕೆ ಒಂದೊಂದನ್ನೇ ಮಿಷಿನ್ಗೆ ಹಾಕೋಕ್ಕಾಗೋದಿಲ್ಲ ನೋಡಿ. ಹಾಗಾಗಿ ನಾನು ಹ್ಯಾಂಡ್ ವಾಶೇ ಮಾಡಿಬಿಡ್ತೀನಿ. ಇವಾದರೆ ಕಲರ್ ಬಿಡೋಂಥವೆಲ್ಲ ಡೈಲಿ ಎಲ್ಲ ಯೂಸ್ ಮಾಡಿರೋಂಥದ್ದು, ಆಲ್ರೆಡಿ ಕಲರ್ ಬಿಡೋ ಥರ ಇದ್ರೂ ಕೂಡ ಅದು ಸಾಕಷ್ಟು ಸಲ ನಾವು ಡೈಲಿ ಯೂಸಲ್ಲಿ ಬಟ್ಟೆ ಒಗಿತೀವಲ್ವ, ಕಲರ್ ಬಿಟ್ಟೋಗ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನು ನಾವು ಮಿಕ್ಸ್ ಮಾಡಿ ಹಾಕಿದ್ರು ಕೂಡ ಹಂಗಾಗಿ ಜಾಸ್ತಿ ಕಲರೂ ಬಿಡೋದಿಲ್ಲ, ಏನೂ ಇಲ್ಲ. ಹಾಗಾಗಿ ಡೈಲಿ ಯೂಸ್ನ ಮಿಷಿನ್ಗೆ ಹಾಕ್ತೀನಿ. ವೈಟ್ ಬಟ್ಟೆ ಅಥವಾ ಸ್ವಲ್ಪ ಚೆನ್ನಾಗಿ ಕಾಟನ್ ಬಟ್ಟೆ ಅಂಥದ್ದು ಅಥವಾ ಕಲರ್ ಬಿಡೋಂಥದ್ದು ಬಟ್ಟೆ ಎಲ್ಲ ಹ್ಯಾಂಡ್ ವಾಶನ್ನೇ ಮಾಡೋವಂಥದ್ದು. ಒಣಗಿದ್ದಂಥ ಬಟ್ಟೆಗಳನ್ನ ಬೇಗ ಬೇಗ ಮಡ್ಚಿನೂ ಕೂಡ ಎತ್ತಿಡ್ತಾ ಇದ್ದೀನಿ. ಇದನ್ನು ನಾನು ಆಗ ಮಾಡ್ತೀನಿ ಈಗ ಮಾಡ್ತೀನಿ ಅಂದರೆ ನನ್ನ ಮಗಳು ಕೂಡ ಪಾಪ ಅವಳು ಯಾಕೋ ಸುಮ್ಮನೆ ಆಗಿಬಿಟ್ಟಿದ್ದಾಳೆ, ಅಮ್ಮ ಮಾಡ್ಕೊಳ್ಳುತ್ತೆ ವೀಡಿಯೋಗೋಸ್ಕರ ಒಂದು ಕ್ಲಿಪ್ಪಿಂಗ್ ಆಗುತ್ತೆ ಅಂತೇಳಿ ಅಂತ. ಇಲ್ಲಾಂದರೆ ಅವಳು ಇಷ್ಟು ಬಟ್ಟೆ ಎಲ್ಲ ಬಿಡೋದಕ್ಕೆ ಹೋಗೋದಿಲ್ಲ, ಅವಳ ಬಟ್ಟೆ ಎಲ್ಲ ನೀಟ್ ಮಾಡಿಬಿಡ್ತಾಳೆ. ನನ್ನ ಬಟ್ಟೆ ಒಗ್ಕೊಟ್ಟಿದ್ದಾದರೆ ಅವಳು ಮಡಚಿ ನೀಟಾಗಿ ಜೋಡಿಸೋ ಜವಾಬ್ದಾರಿ ಅವಳ್ದೇನೆ. ಹಾಗಾಗಿ ಫ್ರೆಂಡ್ಸ್ ಇವಾಗ ಅನ್ನ ಆಗ್ತಾಯಿದೆ. ಅಲ್ಲಿ ಕರೆಂಟ್ ಹೋಗಿತ್ತು, ಕರೆಂಟ್ ಬರೋ ಅಷ್ಟೊತ್ತಿಗೆ ನಾನು ಮಿಕ್ಸಿಗೆ ಹಾಕೊಳ್ಳೋಕ್ಕೋಸ್ಕರನ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಈ ಬಟ್ಟೆದೆಲ್ಲ ಕೆಲಸ ಮುಗಿದ್ಬಿಡಲಿ ಅಂತೇಳ್ಬಿಟ್ಟು ಬೇಗ ಬೇಗ ಅದನ್ನು ಕೂಡ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಕರೆಂಟ್ ಯಾಕೋ ತುಂಬಾ ಹೋಗೋದು ಬರೋದು ಮಾಡ್ತಾಯಿತ್ತಲ್ವ, ಕರೆಂಟ್ ಬಂದಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಬೆಂಡೆಕಾಯಿ ಸಾಂಬಾರಿಗೆ ಒಗ್ಗರಣೆ ಹಾಕೋದು, ಬೆಂಡೆಕಾಯಿ ಹುರ್ಕೊಳ್ಳೋಂಥದ್ದು ಅಷ್ಟೇ ಇತ್ತು ಬಾಕಿ. ಇಲ್ಲಿ ನನ್ನ ಮಗಳು ಈ ಕಡೆ ಹೊರಗಡೆ ಕೂತ್ಕೊಂಡೇ ವೀಡಿಯೋ ಮಾಡ್ತಾಯಿದ್ಲು, ಅವಳ ಜೊತೆಗೆ ಮಾತಾಡಿಕೊಂಡು ನಾನು ವೀಡಿಯೋ ಮಾಡ್ತಿದ್ದೀರಾ ಅಂಥದ್ದು ಫ್ರೆಂಡ್ಸ್. ಒಳಗಡೆ ಕತ್ಲಿತ್ತು ಅಂತೇಳಿ ಇಲ್ಲಿ ಬಂದು ನಾನು ಬಟ್ಟೆ ಒರೆಸ್ತಾ ಇದ್ದೆ ಹೊರಗಡೆ. ಈಗ ಕರೆಂಟ್ ಬಂತು, ಕರೆಂಟ್ ಬಂದ ನಂತರ ನಾನು ಬೆಂಡೆಕಾಯಿನ ಹೆಚ್ಕೊತಾ ಇರೋಂಥದ್ದು ಫ್ರೆಂಡ್ಸ್.
ನಾನು ತೋರಿಸ್ತೀನಿ. ಏನು ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ಏನು ಅಂತಂದರೆ ಇದು ಈ ಬೆಂಡೆಕಾಯಿ ಸಾಂಬಾರಿಗೆ ಮಾಡ್ತಾ ಇದ್ದೀನಲ್ವಾ, ಬೇಗ ಬೇಗ ಚೆನ್ನಾಗಿ ಬೆಂಡೆಕಾಯಿ ಸಾಂಬಾರು ತುಂಬ ದಿನ ಆಯಿತು, ಮಾಡೋಣ ಊಟ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಪಲ್ಯ ಮಾಡಬೇಕಾಗಿತ್ತು, ಇದು ಹೋಗ್ಬಿಟ್ಟು ಸಾಂಬಾರಾಗಿದೆ ಇವತ್ತು. ಈ ಸಾಯಂಕಾಲ ಆದ ತಕ್ಷಣ 5:30 6 ಗಂಟೆಗೆ ಇಲ್ಲಿ ಹೆಂಗೆ ಸೊಳ್ಳೆಗಳು ಬರೋವು ಇಷ್ಟು ದಿನ, ಈಗ ಯಾಕೋ ಬರ್ತಾ ಇಲ್ಲಪ್ಪ ಸೊಳ್ಳೆಗಳು. ಇಷ್ಟು ದಪ್ಪ ಸೊಳ್ಳೆ ಹೆಂಗ್ ಕಡೆ ಗೊತ್ತಾ ಫ್ರೆಂಡ್ಸ್, ಬಾಗ್ಲಿನ ತೆಗ್ಯಕ್ಕಾಗ್ತಾ ಇಲ್ಲ ನಂಗಂತೂ, ಅಷ್ಟು ಹಿಂಸೆ ಆಗೋದು. ಇವಾಗ ಅಲ್ಲಿ 6, 6:30 ಆಗ್ತಾ ಬಂತು. ಏನು ಸೊಳ್ಳೆ ಕಾಟನೇ ಇಲ್ಲ, ಆರಾಮೈತೆ. ಏನು ಗೊತ್ತಾ, ಇವಾಗ ಬೆಂಡೆಕಾಯಿ ತೊಳೆದ ತಕ್ಷಣ ನಾವು ಹೆಚ್ಚಕ್ಕೆ ಹೋಗ್ಬಾರ್ದು. ಏನಂತಂದ್ರೆ ಬೆಂಡೆಕಾಯಿ ಸಾರು ತಿನ್ನಬೇಕು ಅನ್ನೋ ಆಸೆನೇ ಹೊರಟೋಗ್ಬಿಡುತ್ತೆ. ಏನು ಮಾಡಬೇಕು ಅಂತಂದರೆ ಈ ಥರ ಬೆಂಡೆಕಾಯಿನ ತೊಳೆದ ನಂತರ ನೀವು ಏನಾದರೂ ಬೇರೆ ಕೆಲಸ ಇರುತ್ತೆ ನೋಡಿ, ಸ್ನಾನ ಮಾಡ್ಕೊಳ್ಳೋವಂಥದ್ದು ಅಥವಾ ಪಾತ್ರೆ ತೊಳೆಯೋಂಥದ್ದು, ಇನ್ನೇನಾದರೂ ಕೆಲಸ ಇರುತ್ತೆ, ಅದಕ್ಕೊಂದು ಕಾಲು ಗಂಟೆ ಟೈಮ್ ಕೊಟ್ಬಿಟ್ರೆ ಈ ಬೆಂಡೆಕಾಯಿನೆಲ್ಲ ತೊಳೆದ್ಬಿಟ್ಟು ಒಂದು ಬಟ್ಟೆಗೆ ಹಾಕಿ ಸುತ್ತಿಟ್ಬಿಟ್ರೆ ನೋಡಿ ಈ ಥರ ಒಂದು ಚೂರನ್ನು ಕೂಡ ನೀರು ಇರಬಾರ್ದು. ಆ ಥರ ನಾವು ಈ ಬೆಂಡೆಕಾಯಿನ ಸ್ಲೈಸಸ್ ಮಾಡ್ಕೊಂಡು ಹುರಿಯೋದ್ರಿಂದ ಬೆಂಡೆಕಾಯಿ ಸಾರು ತುಂಬಾ ಚೆನ್ನಾಗೂ ಆಗುತ್ತೆ. ಹಾಗೆ ನೀರಿನ ಅಂಶ ಇರಲ್ಲ, ಈ ಲೊಳೆ ಲೊಳೆ ಅಂಶ ಇರಲ್ಲ. ಆ ಲೊಳೆ ಲೊಳೆ ಅಂಶ ಇರಬಾರ್ದಂದ್ರೆ ಹಿಂಗೆ ಮಾಡಬೇಕು. ಲೊಳೆ ಲೊಳೆ ಅಂಶ ಬರುತ್ತೆ ಅಂತಂದ್ರೆ ಆ ಸಾಂಬಾರಲ್ಲಿ ಊಟ ಮಾಡೋಕೆ ಮನಸ್ಸೇ ಬರಲ್ಲ. ನಾನು ಹೆಂಗೆ ಗೊತ್ತಾ ಬೆಂಡೆಕಾಯಿ ಸಾಂಬಾರು ಎಷ್ಟು ಸೂಪರಾಗಿ ಮಾಡ್ತೀನಿ ಗೊತ್ತಾ, ಬೆಂಡೆಕಾಯಿ ಸಾಂಬಾರು ಮಾಡಿದ್ರು ಕೂಡ ಬೆಂಡೆಕಾಯಿ ಸಾಂಬಾರು ಅನ್ಸೋದೇ ಇಲ್ಲ, ತುಂಬ ಇಷ್ಟಪಟ್ಟು ಊಟ ಮಾಡ್ಬೇಕು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಕಡೆ ಇದು ಅನ್ನ ಆಗ್ಬಿಟ್ಟಿದೆ. ನಾವಿಬ್ಬರಿಗೋಸ್ಕರನು ಕೂಡ ಸ್ವಲ್ಪನೇ ಮಟ್ಟದಲ್ಲಿ ಅನ್ನ ಮಾಡಿದ್ರು ಕೂಡ ಇಷ್ಟು ದೊಡ್ಡ ಕುಕ್ಕರಲ್ಲಿ ಮಾಡ್ತೀನಿ. ಚಿಕ್ಕದು ಕುಕ್ಕರ್ ಇದೆ ಅಂದ್ರೆ ರೆಡಿ ಮಾಡ್ತೀನಿ. ಆ ಒಂದು ರೂಟಿಗೆ ಹೋಗಿಲ್ಲ, ಹಂಗಾಗಿ ನಾನು ರೆಡಿ ಮಾಡಿಸ್ತಾ ಇಲ್ಲ. ಚಿಕ್ಕ ಕುಕ್ಕರ್ನ ಇದೇ ಒಂದು ಕಾರಣ, ಆ ಜಾಗಕ್ಕೆ ಹೋಗದೆ ನಾನು ಮಾಡಿಸ್ತಾ ಇಲ್ಲ, ಅಷ್ಟೇ ಮಾಡಿಸ್ಬೇಕು. ಈಗ ಅನ್ನ ಆಗಿದೆ, ಇದು ಸಾಂಬಾರು ಆಗ್ಬಿಟ್ರೆ ಬೇಗ ಬೇಗ
ಚೂರು ಅಳ್ಕೊಂಡು
ನಾನು ಒಂದು ತಿಂದು ಸಾಂಬಾರು ತಗೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿ.
ಫ್ರೆಂಡ್ಸ್, ಏನು ಮಾಡ್ತೀನಿ ಗೊತ್ತಾ, ಕೆಲವೊಂದು ಸಲ ನನಗೆ ಕೊತ್ತಂಬರಿ ಸಿಗುತ್ತೆ. ಯಾವ ಥರ ಸಿಗುತ್ತೆ ಕೊತ್ತಂಬರಿ ಅಂದರೆ ಈ ಥರ ಸಿಕ್ಬಿಡುತ್ತೆ, ಕಡ್ಡಿ ಕಡ್ಡಿ ಕಡ್ಡಿ. ಈ ಕಡ್ಡಿನ ನಾನು ಪಲಾವ್ಗೆ, ಚಿತ್ರಾನ್ನಕ್ಕೆ ಆ ಥರದ್ದೆಲ್ಲ ಹಾಕೋದಕ್ಕೆ ಬರೋದಿಲ್ಲ ನೋಡಿ. ಹಂಗಿದ್ದಾಗ ಏನು ಮಾಡ್ತೀನಿ, ಈ ಕಡ್ಡಿನ ಸಪ್ರೇಟಾಗಿ ಮುರ್ಬಿಟ್ಟು ಫ್ರಿಜ್ಜಲ್ಲಿ ಹಂಗೆ ಎತ್ತಿಟ್ಟಿರ್ತೀನಿ ಕೊತ್ತಂಬರಿ ಬಾಕ್ಸಲ್ಲಿ. ಈ ಸಾಂಬಾರು ಮಾಡ್ತೀನಲ್ಲ ಅಂಥ ಟೈಮಲ್ಲಿ ಈ ಕಡ್ಡಿನ ಯೂಸ್ ಮಾಡ್ತೀನಿ ನಾನು. ಈ ಥರ ಹಿಂಗೆ ಹೆಚ್ಚಿಬಿಟ್ಟು ಸಣ್ಣದಾಗಿ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ. ಈ ಒಂದು ಟೊಮೊಟೊ ಅಲ್ಲಿ ಸಾಕು, ಅರ್ಧ ಟೊಮೊಟೊ ಇಷ್ಟು ಸ್ವಲ್ಪ ಇದ್ದಾವೆ, ಇಷ್ಟು ಸಾಕು ಅನ್ಸುತ್ತೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಅದು ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಇಷ್ಟು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ ಇದನ್ನು. ಸ್ವಲ್ಪ ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು 2 ಹಣ್ಗಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಬರಲಿ ಅಂತ. ಹಾಗೆ ಒಂದು ಅರ್ಧ ಟೊಮೊಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, 1 ಸ್ಪೂನ್ ಖಾರದ ಪುಡಿ. ಯಾಕಂದರೆ ನಾನು ಹೇಳುವಾಗ ಏನೇನೋ ಮಾತಾಡ್ತೀನಿ, ರಬ ರಬ ಹಾಕ್ಬಿಟ್ಟಿರ್ತೀನಿ. 1 ಸ್ಪೂನಷ್ಟು ಫ್ರೆಂಡ್ಸ್ ಈ ಧನ್ಯದ ಪುಡಿ ಹಾಕ್ತಾಯಿದ್ದೀನಿ, 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕೊಳ್ಳೋಕ್ಕಿಂತ ಮುಂಚೆ ಇನ್ನೊಂದು ಸ್ವಲ್ಪ ಹುರ್ಕೊಂಬಿಡೋಣ. ಅಂದರೆ ಹಿಂಗೆ ಕೈ ಆಡಿಸ್ತಾ ಇರ್ತೀನಿ, ಆ ಕಡೆ ಸಾಂಬಾರು ಮಾಡ್ತಾ ಇರ್ತೀನಿ ನಾನು. ಯಾಕಂದರೆ ಇನ್ನು ಎಮರ್ಜೆನ್ಸಿಯಲ್ಲಿ ಇದ್ದೀನಿ, ಅದಕ್ಕೆ 7:30 ಟೈಮಲ್ಲಿ ಇದ್ದೀನಿ. ಯಾಕಂದ್ರೆ ಇದನ್ನೇ ಹುರ್ಕೊಂಡು ನಿಂತ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡುತ್ತೆ, ಎಲ್ಲ ಕೆಲಸ ಆಗ್ಬೇಕಲ್ವಾ. ಈಗ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಆಯ್ತಾ.
ಸುನೀತಾ.
ಹಾಂ,
ಕಾಣಲ್ಲ ಬಿಡಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇದು ಜಾರು ಯಾವ ಥರ ಸಿಡಿದಿದೆ ಅಂತ. ಅದಕ್ಕೆ ಒಂದು ಜಾರನ್ನ ಬೈ ಮಾಡಿದ್ದೀನಿ ನೋಡಂತಾರೆ, ಬರುತ್ತೆ ಅದು ಯಾವಾಗ ಬರುತ್ತೆ ಗೊತ್ತಿಲ್ಲ. ಹಿಂಗೆ ನಾನು ಖಾರ ಹಾಕುವಾಗ ಇಲ್ಲೆಲ್ಲ ಸಿಡಿದು ಬಿಡುತ್ತೆ, ಬಟ್ಟೆ ಮೇಲೆಲ್ಲ ಸಿಡಿದ್ಬಿಡ್ತು ನೋಡಿ ಫ್ರೆಂಡ್ಸ್ ಇಲ್ಲಿ. ಇವಾಗ ತಾನೇ ಜಸ್ಟ್ ಒಂದು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ಇವಾಗ ತಾನೇ ಹಿಂಗೆ ಸಾರು ಈ ಥರ ಈ ಜಾರ್ ಸರಿ ಇಲ್ಲ, ಅದಕ್ಕೆ ನಾನು ಹೇರಿ ಕಲರ್ ಆಗ್ತಾ ಇಲ್ಲ, ಬೇಜಾರು ನಂಗೆ ಅದು ಮಾಡೋಕ್ಕೆ. ನಿಧಾನ ಯಾಕೆ ಆಗ್ತಿದೆ ಗೊತ್ತಾ, ಇದಕ್ಕೆ ಎಲ್ಲ ಇದೆ, ಬೀಟ್ರೋಟ್ ಇದೆ, ಹೇರ್ ಕಲರ್, ಮೆಹಂದಿ ಎಲ್ಲ ತಂದಿದ್ದೀನಿ, ಬಟ್ ಅದೇ ಹಾಕೋಕ್ಕಾಗ್ತಿಲ್ಲ ಅಂದರೆ ಈ ಒಂದು ಪ್ರಾಬ್ಲಮಿಂದ ಆಗ್ತಾ ಇಲ್ಲ.
ಫ್ರೆಂಡ್ಸ್, ಇಲ್ಲಿ ನಾನು ಮಿಕ್ಸಿಗೆ ಹಾಕ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಬೆಂಡೆಕಾಯಿನೂ ಕೂಡ ಅಲ್ಲಿ ಮಿಕ್ಸಿಗೆ ಜೋಡಿಸ್ಕೊಂತಾನೆ ಬೆಂಡೆಕಾಯಿನ ಹುರ್ಕೊಂಡೆ. ಏನಕ್ಕೆ ಅಂದರೆ ಬೆಂಡೆಕಾಯಿನ ಹುರಿಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದು ನೀಟಾಗಿ ಒಂದು ಪರ್ಫೆಕ್ಟಾಗಿ ಬೆಂಡೆಕಾಯಿ ಡ್ರೈ ಆಗಬೇಕು ಮತ್ತು ರೋಸ್ಟ್ ಆಗಬೇಕು ಅಂತಂದರೆ ಅದು ಸುಮಾರು ಒಂದು 20 ನಿಮಿಷ ಬೇಕಾಗುತ್ತೆ. ಹಾಗಾಗಿ ಒಂದೇ ಟೈಮಲ್ಲಿ ಅಟ್ ಎ ಟೈಮಲ್ಲಿ ಎರಡು ಕೆಲಸನೂ ಮಾಡ್ಕೊಂಡಿದ್ದೀನಿ. ಮಿಕ್ಸಿಗೂ ಕೂಡ ಹಾಕ್ಕೊಂಡೆ. ಮಿಕ್ಸಿ ಹಾಕೊಂಡ ನಂತರ ಈ ಕಡೆ ಸ್ಟವ್ ಹಚ್ಚಿ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟ ನಂತರ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿ ಚಿಟಪಟ ಅಂದ ನಂತರ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿನೂ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ರುಬ್ಬಿದ್ದಂಥ ಖಾರ ಮಸಾಲೆ ಅದನ್ನೆಲ್ಲ ಹಾಕ್ಬಿಟ್ಟು ಯಾವ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಬೇಕು ನೋಡಿ ನೀರು, ಈ ತಿಕ್ನೆಸ್ಸು ಅದರಲ್ಲಿ ಅಷ್ಟನ್ನು ನಾನು ನೋಡಿಕೊಂಡು ನೀರನ್ನ ಹಾಕ್ಕೊಂಡಿರೋಂಥದ್ದು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿರೋಂಥದ್ದು ರುಚಿಗೆ ತಕ್ಕಷ್ಟು. ಇವಾಗ ಅದು 1ರಿಂದ 2 ಕುದಿ ಕುದಿ ಬರಬೇಕು.
ಫ್ರೆಂಡ್ಸ್, ಸಾಂಬಾರಂತೂ ಆಯಿತು, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಸಾಂಬಾರು ಇನ್ನು ಕುದಿಲಿಕ್ಕೆ ಇವಾಗ ಉಕ್ಕು ಬರ್ತಾ ಇದೆ. ಈ ಕಡೆ ಬೆಂಡೆಕಾಯಿ ಕೂಡ ಚೆನ್ನಾಗಿ ಹುರಿದಿದ್ದೀನಿ ನೋಡಿ. ಬೆಂಡೆಕಾಯಿ ಹದವಾಗಿ ಹುರಿದಿದ್ದೀನಿ, ಅದಂತೂ ಲೊಳೆ ಲೊಳೆ ಬಿಟ್ಕೊಳ್ಳಲ್ಲ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಸಾಂಬಾರು, ಚೆನ್ನಾಗೂ ಕೂಡ ಆಗುತ್ತೆ. ಹಾಗೆ ಯಾಕೋ ಸ್ವಲ್ಪ ಹೆಡ್ಡೇಕು, ನೆನ್ನೆ ಮಧ್ಯಾಹ್ನದಂಗೆ ನಾನು ತಲೆ ಸ್ನಾನ ಮಾಡಿದೆ, ಅದು ಬಿಸಿಲು ಅಂಥದ್ದಿರಲಿಲ್ಲ, ಹಂಗಾಗಿ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಎಲ್ಲಿ ಹುಡುಕಿದ್ರು ಮನೇಲಿ ಒಂದು ವಿಕ್ಸು ಇಲ್ಲ, ನಾನು ಅಂಗಡಿಗೂ ಕೂಡ ಹೋಗಲಿಲ್ಲ. ಹಿಂಗೆ ಬಟ್ಟೆಗಳಿದ್ದವನ್ನೆಲ್ಲ ಮಡ್ಚಿಟ್ಬಿಟ್ಟಿದ್ದೀನಿ, ಆಯಿತು. ಇನ್ನು ಇವನ್ನ ಬಟ್ಟೆ ಒಗಿಬೇಕಾಗಿತ್ತು. ಇವು ಊರಿಗೆ ಹೋಗಿ ಬಂದಾಗ ಅಥವಾ ಇಲ್ಲಿ ಹೊರಗಡೆ ಹಾಕೊಂಡು ಹೋಗಿದ್ದಂಥವು, ಇಂಥವು ವೈಟ್ ಬಟ್ಟೆ ಆ ಥರದವು, ಆ ಥರ ಒಂದು ಬಟ್ಟೆ ಗಂಟು ಕಟ್ಟಿಟ್ಟಿದ್ದೀನಿ. ಒಗ್ಯೋಣ ಅಂತ ಇವು ಜೊತೆಗೇನೆ ಒಗ್ಯೋಣ ಅಂತ ಹೇಳಿ ಹಿಂಗೆ ಎತ್ತಿಟ್ಟಿದ್ದೆ. ಅಷ್ಟೊತ್ತಿಗೆ ನೀರು ಫುಲ್ ನಿಂತೋಯ್ತು. ನೀರು ಆನ್ ಮಾಡೋಣ ಅಂದರೆ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿತ್ತು. ಹಂಗಾಗಿ ಕತ್ಲೆ ಆಗೋಯ್ತು, ಸಾಯಂಕಾಲನೇ ಆಗೋಯ್ತು. ಇನ್ನೇ ಸ್ನಾನ ಅಡುಗೆ ಹಿಂಗೆ ಆಗೋಯ್ತು. ಬೆಳಗ್ಗೆ ಒಗ್ದ್ರಾಯ್ತು ಅಂತೇಳಿ ಹೆಂಗೂ ಬಿಸಿಲಿರುತ್ತೆ, ಇವಾಗ ಏನು ಯಾವುದು ಸೈಕ್ಲೋನ್ ಥರನೂ ಇಲ್ಲ, ಮೋಡ ಮುಚ್ಕೊಳ್ಳೋ ಥರ ಇಲ್ಲ ಅಂತ ಹಾಗೆ ಒಂದು ಸುತ್ತಿ ಇಟ್ಬಿಟ್ಟಿದ್ದೀನಿ. ಅವು ಅಂದರೆ ಹ್ಯಾಂಡ್ ವಾಶ್ ಮಾಡೋಂಥವು, ವಾಷಿಂಗ್ ಮಿಷಿನ್ಗೆ ಹಾಕವಲ್ಲ ನೋಡಿ, ಹಾಗಾಗಿ ಇಲ್ಲ ಇವು ಜೊತೆಗೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತಿದ್ದೆ ಇವತ್ತು ಒಗ್ದ್ರವು. ಇವು ಹ್ಯಾಂಡ್ ವಾಶ್ ಮಾಡೋಂಥವು, ಹಂಗಾಗಿ ಅದು ಗಂಟು ಕಟ್ಟಿಟ್ಟಿದ್ದೀನಿ. ನೀರು ನಿಂತೋಗ್ಬಿಟ್ಟು ಹಂಗಾಗಿ ಬಿಟ್ಟೆ. ಸಾಯಂಕಾಲದಂಗೆ ಹೋಗಿ ಆನ್ ಮಾಡಿ ಬಂದಿದ್ದು ನಾನು. ಬನ್ನಿ ಸಾರು ಕುದೀತೆ ನೋಡೋಣ. ಟೈಮ್ ಆಯಿತು ನನಗೆ. ಇದನ್ನ ಒಂದರಿಂದ ಇನ್ನೂ 2 ಕುದಿ ಕುದೀಲಿ ಚೆನ್ನಾಗಿ, ಅದು ಹಸಿ ಹಸಿ ಇರುತ್ತಲ್ಲ ಅದೆಲ್ಲ ಕುದೀಬೇಕು. ಅದು ಕುದ್ದಾದ್ಮೇಲೆ ಮೀನಿನ ಸಾರು ಹೆಂಗೆ ಮಾಡ್ತೀವೋ ಹಂಗೆ ಮಾಡೋದು. ಇದನ್ನು ಹಾಕ್ಬಿಟ್ಟು ಇಳಿಸ್ಬಿಡೋದು. ಹಪ್ಳ ಇಲ್ಲ, ಹಪ್ಳನ ಮರ್ತು ಬಂದಿದ್ದೀನಿ. ತೇಲ್ಸೋಣ ಅಂದರೆ ಮನೇಲಿ ಹಣ್ಣಿದೆ ಅಷ್ಟೇ, ಇನ್ನೇನು ಸೆಟಪ್ ಮಾಡಿಲ್ಲ. ಹಣ್ಣಿದೆ, ಜ್ಯೂಸ್ ಏನಾದರೂ ಮಾಡೋಣ ಅನ್ಕೊತೀನಿ.
ಕೇಳೋಣ ಬನ್ನಿ ಆಶನ್ಗೆ, ಇದರಿಂದ ಜ್ಯೂಸ್ ಮಾಡ್ಲಾ ಏನು ಮಾಡಲಿ ಅಂತ. ಕೂಕು, ಇದರಿಂದ ನಾನು ಜ್ಯೂಸ್ ಮಾಡ್ಲಾ ಏನು ಸುಲ್ ಕೊಡ್ಲಾ?
ಇದು ಮೋಸಂಬಿನ ಕಿತ್ಲೆಣ್ಣ?
ಕಿತ್ಲೆ ಹಣ್ಣಿದು.
ಕಿತ್ಲೆ ತಿನ್ನಲ್ಲ ಬಿಡು.
ತಿನ್ನದಾ? ಜ್ಯೂಸ್ ಮಾಡ್ಕೊಡ್ಲಾ?
ಜ್ಯೂಸ್ ಚಾರ್ ಸರಿ ಇಲ್ಲ.
ಹೌದು ಫ್ರೆಂಡ್ಸ್, ಇವಾಗ ನೀವು ತಾನೇ ಜಸ್ಟ್ ನೋಡಿದ್ರಲ್ಲ, ಬಟ್ಟೆ ಮೇಲೆ ಸಿಡಿತು, ಅದು ನೀರಿನ ಅಂಶ ಬೇರೆ ಸಿಡಿಯುತ್ತಾ, ಹಂಗಾಗಿ ನಾನು ಯಾವ ಜ್ಯೂಸು ಮಾಡೋಕ್ಕೋಗಿಲ್ಲ, ಯಾವ ಹೇರ್ ಸ್ಟೈಲ್ಗೂ ಏನು ಕೂಡ ಕಲರ್ ಹಾಕೋಕೆ ಹೋಗಿಲ್ಲ, ಹಂಗೆಲ್ಲ ತೆಗ್ದಿಟ್ಟಿದ್ದು. ಬೇಕಿದ್ರೆ ತೋರಿಸ್ತೀನಿ ನೋಡಿ ನಿಮಗೆ. ಈ ಮೆಹಂದಿ ತಂದು ಹಾಗೆ ಇಟ್ಬಿಟ್ಟಿದ್ದೀನಿ, ಇಲ್ಲಿದೆ ಮೆಹಂದಿ, ಮೆಹಂದಿ ಹಂಗೆ ಇದೆ, ಬೀಟ್ರೂಟ್ ಹಂಗೆ ಇದೆ, ಇದೆಲ್ಲ ಹಾಕಬೇಕು. ಇವಾಗ ಇದು ನೋಡಿ ಸುಲ್ಕೊಡೋಣ. ಹಣ್ಣು ಮಧ್ಯಾಹ್ನ ಸುಲ್ಕೊಟ್ಟಿಲ್ಲ, ಮಲ್ಕೊಂಡಿದ್ದೆ ನಾನು.
ಇವಾಗ ಹಣ್ಣುಗಳು ತಿನ್ನು ಅಂದರೆ ತಿಂತಾ ಇರಲ್ಲ ಮುಂಚೆಲ್ಲ, ಈಗೀಗ ತಿಂತಾ ಇದ್ದಾಳೆ ನನ್ನ ಮಗಳು. ಯಾವಾಗ ಡಾಕ್ಟ್ರು ಹಿಮೋಗ್ಲೋಬಿನ್ ಕಮ್ಮಿ ಇದೆ, ರಕ್ತ ಇಲ್ಲ ಮೈಯಲ್ಲಿ ಅಂತಂದ್ರಲ್ಲ, ಅವಾಗಿಂದ ಸ್ವಲ್ಪ ಅವಳು ಇವಾಗ ಇವಾಗ ಹಣ್ಣು ತಿನ್ನೋದಕ್ಕೆ ಅಭ್ಯಾಸ ಮಾಡ್ತಾ ಇದ್ದಾಳೆ. ಹಣ್ಣು ಅಂದ್ರೇ ಆಗೋದಿಲ್ಲ ನನ್ನ ಮಗಳಿಗೆ. ಅವಳಿಗೆ ಏನಾದರೂ ಬರೀ ರೈಸ್ ಐಟಮ್ಸ್ ಏನಾದರೂ ಒಂದು ಮಾಡಿಕೊಟ್ರೆ ಸಾಕು ಅಷ್ಟೇ. ಯಾವುದಾದ್ರೂ ಒಂದು ಚಿಕನ್ ಒಂದು ರೆಸಿಪಿ ಮಾಡಿಕೊಟ್ಬಿಟ್ರೆ ಅಷ್ಟೇ ಸಾಕು. ಮುಂಚೆಲ್ಲನೂ ಕೂಡ ಹಣ್ಣು ತಿನ್ನೋಂದ್ರೆ ಗೋಳಾಟ ಅವಳಿಗೆ, ಇವಾಗ ಪರವಾಗಿಲ್ಲ ತಿಂತಾ ಇದ್ದಾಳೆ. ಇವಾಗ ಸಾಂಬಾರು ಚೆನ್ನಾಗಿ 1ರಿಂದ 2-3 ಕುದಿ ಬಂದಿದೆ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಹಸಿ ಇದೇನಿದೆ ಎಲ್ಲ ಕೂಡ ಚೆನ್ನಾಗಿ ಬೆಂದ್ಕೊಂಡಿದೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ್ದೆಲ್ಲನೂ, ಕೊತ್ತಂಬರಿ ಇದೆಲ್ಲನೂ. ಈ ಟೈಮಲ್ಲಿ ನಾನು ಇವಾಗ ಬೆಂಡೆಕಾಯಿನ ಹಾಕಿ ಒಂದು ಕುದಿ ಕುದಿಸಿ ನಾವು ಮುಚ್ಚಿ ಬಿಟ್ಬಿಟ್ರೆ ಒಂದು 10 ನಿಮಿಷ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಅಷ್ಟು ಒಂದು ಸ್ವಲ್ಪ ಊರಿಗೆ ಕೊಟ್ಬಿಟ್ಟು ಒಂದು ಕುದಿ ಕುದಿಸಿ ಬಿಟ್ಬಿಡಬೇಕು. ಇವಾಗ ನಾನು ಬಿಸಿ ಬಿಸಿ ಅನ್ನ ಅಂತೂ ರೆಡಿ ಆಗಿತ್ತು. ಅನ್ನ ಮಾಡಿದ್ದೆ ಅಲ್ವಾ ನಾನು ಆಗಲೇ ಮುಂಚೆನೇ, ಇವಾಗ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಬೆಳಕು ಇನ್ನೂ ಬೆಳಕು ಬೆಳಕು ಇದ್ದೇ ಇತ್ತು, ಆವಾಗಲೇ ಮಾಡಿದಂಥದ್ದು ಅನ್ನ. ಈಗ ಬಿಸಿ ಬಿಸಿ ಸಾಂಬಾರು ಕೂಡ ರೆಡಿ ಆಯಿತು, ಬೆಂಡೆಕಾಯಿ ಸಾಂಬಾರು. ನಾನು ನಿನ್ನೆನೇ ಬೆಂಡೆಕಾಯಿದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಅದು ಕೂಡ ಕ್ಯಾನ್ಸಲ್ ಆಗಿ ಇವಾಗ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ. ಚೆನ್ನಾಗಾಗಿತ್ತು ಬೆಂಡೆಕಾಯಿ ಸಾಂಬಾರು. ಅದಿನ್ನೂ ಫ್ರೆಶ್ ಆಗಿದ್ದಾಗಲೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾನು ಬಂದು ಒಂದು 8 ದಿನ ಆಗೋಯಿತು, ನಾನು ಊರಿಗೆ ಬಂದಮೇಲೆ ತೊಗೊಂಬಂದಿದ್ದಂಥ ಬೆಂಡೆಕಾಯಿ. ಹಾಗಾಗಿ ಅದು ಸ್ವಲ್ಪ ಬೆಂಡು ಥರ ಆಗೋದಕ್ಕೆ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿತ್ತು. ಅಲ್ಲೇ ಬೆಂಡು ಆಗೋಗಿತ್ತು, ಒಂದು 10% ಅಷ್ಟು, 100%ಅಲ್ಲಿ 10% ಬೆಂಡಾಗೋಗಿತ್ತು. ಆದರೂ ಪರವಾಗಿಲ್ಲ, ಮಾಡಿದೆ ಚೆನ್ನಾಗಿತ್ತು, ಚೆನ್ನಾಗೂ ಕೂಡ ಸಾಂಬಾರು ಆಗಿತ್ತು. ಈ ರೀತಿ ಆಗಿತ್ತು ನೋಡಿ ಫ್ರೆಂಡ್ಸ್ ಬೆಂಡೆಕಾಯಿ ಸಾಂಬಾರು. ಅದ್ರ ಜೊತೆಗೆ ಉಪ್ಪಿನಕಾಯಿ ನೆಂಚಿಕೆಗೆ ತುಂಬಾ ಕಾಂಬಿನೇಷನ್ ಚೆನ್ನಾಗಿತ್ತು.
ಅಂದರೆ ನಿನ್ನೆ ಮಧ್ಯಾಹ್ನ ಏನಾಯಿತು ಗೊತ್ತಾ, ನಿನ್ನೆ ಸಾಯಂಕಾಲ ನನಗೆ ಸ್ನಾನ ಮಾಡ್ಕೊಂಡ ಸುಮಾರು 3:30 ಹಂಗೆ ಹೆಡ್ಡೇಕ್ ಬಂದುಬಿಟ್ಟಿದೆ ನನಗೆ. ಬಿಸಿ ನೀರೇ ಒಯ್ಕೊಂಡಿದ್ದು, ಬಿಸಿ ನೀರೇ ಸ್ನಾನ ಮಾಡಿದ್ದು. ಹೆಂಗೆ ಅಂದರೆ ತಲೆ ಚಿಟ ಚಿಟ ಅಂತ ಇದೆ. ಇವಾಗ ಈ ಒಂದು ಶಾಖದ ನೀರನ್ನ ತಗೊಂಡೇ ಇದ್ದರೆ ಈ ಒಂದು ಶಾಖದ ನೀರು ತಗೊಂಡೇ ಇದ್ದರೆ ನನಗೆ ತಲೆನೋವೇ ಕಮ್ಮಿ ಆಗಲ್ಲ, ಆ ಥರ ಆಗ್ಬಿಟ್ಟಿದೆ.
ಇವಾಗ ತಗೋಬೇಕು ಶಾಖದ ನೀರು. ತುಂಬಾ ಪೇಯ್ನ್ ಆಗ್ತದೆ ತಲೆ, ಹೆಡ್ಡೇಕ್ ಬಂದ್ಬಿಟ್ಟಿದೆ. ಅದಕ್ಕೆ ಕಣ್ಣು ಬೇರೆ ಬಿಡೋಕ್ಕಾಗ್ತಾಯಿಲ್ಲ ಇಷ್ಟೊತ್ತು. ಇಷ್ಟೊತ್ತು ಇವಾಗ ಮಲ್ಕೋಬೇಕು, ಇನ್ನೇನು ಆಯಿತು. ಇದೊಂದು ಮಾಲಲ್ಲಿ ನನ್ನ ಮಗಳು ಬಿಸ್ಕೆಟ್ ತೊಗೊಂಬಂದಿದ್ಲು. ಯಪ್ಪ, ಇದು ಯಾಕೋ ಇದು ಚೆನ್ನಾಗೇ ಇಲ್ಲ, ಥರ ಸ್ವೀಟ್ ಸ್ವೀಟ್ ಇಲ್ಲ, ಇದು ಸ್ವೀಟ್ ಇಲ್ಲ. ಯೂನಿಬಿಕ್ಕೆ ಇನ್ನೊಂದು ಬರುತ್ತೆ. ಯಪ್ಪ, ಏನು ಸಖತ್ತಾಗಿರುತ್ತೆ ಗೊತ್ತಾ? ಇದೇ ಯೂನಿಬಿಕ್, ಅದು ಕಾಫಿ ಕಲರಲ್ಲಿರುತ್ತೆ. ಇಲ್ಲಿ ನನ್ನ ಮಗಳು ಅದನ್ನು ನನಗೆ ತೋರಿಸಿ ತಗೊಂಡಿಲ್ಲ. ಆ ಒಂದು ಯೂನಿಬಿಕ್ ಬಿಸ್ಕೆಟು ಸುಮ್ಮನೆ ಮಾಲಲ್ಲಿ ಹೋಗ್ಬೇಕು, ಅವಳಿಗೆ ಏನು ಇಷ್ಟ ಬರುತ್ತೆ ಅದು ಸುಮ್ಮನೆ ಚೆನ್ನಾಗಿದೆ ಬಿಸ್ಕೆಟು, ಹೊಸದಾಗಿದೆ ಅಂತೇಳಿ ಅದನ್ನು ತೊಗೊಂಡಿದ್ದಾಳೆ. ಯಪ್ಪ, ಒಂದು ತಿನ್ನೋಕ್ಕೆ ಆಗ್ತಾಯಿಲ್ಲ, ಓಪನ್ ಮಾಡಿಬಿಟ್ಟಿದ್ದೀವಿ. ಅದು ಇನ್ನೊಂದು ಥರದ್ದು ಕಾಫಿ ಕಲರ್ದಾಗಿದ್ದಿದ್ರೆ ಓಪನ್ ಮಾಡಿದ ತಕ್ಷಣ ನಾನೇ ತಿಂದು ಖಾಲಿ ಮಾಡಿಬಿಡ್ತಿದ್ದೆ. ಅಷ್ಟು ಚೆನ್ನಾಗಿದೆ ಬಿಸ್ಕೆಟು. ನಾನು ನೀನು ಅಂತ ತಿಂದ್ಬಿಡ್ತಿದ್ವಿ, ನಾನು ನನ್ನ ಮಗಳು. ಅದೊಂದು ಕಾಫಿ ಕಲರ್ ಯಾವಾಗನ ಹೋದಾಗ ತೊಗೊಂಬರ್ತೀನಿ. 30, 35, 30 ರುಪೀಸ್ ಏನೋ ಇದೆ ಅಷ್ಟೇ, ಅಷ್ಟರೊಳಗಿದೆ. ನಾನು ಒಂದು ಚೂರು ಚೂರೇ ತಿನ್ಕೊಂಡು ಓಡಾಡ್ತಾ ಇದ್ದೀನಿ. ಅದು ಬೇರೆ ಹಂಗೆ ಹೆಡ್ಡೇಕ್ ಬೇರೆ ಬಂದುಬಿಟ್ಟಿದೆ. ಇವಾಗ ಬಿಸಿ ನೀರಿನ ಶಾಖ ತಗೊಂಡಿದ್ರೆ ನಂಗೆ ತಲೆನೋವೇ ಕಮ್ಮಿ ಆಗಲ್ಲ. ಹಂಗಾಗಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಂದರೆ ಈ ಒಂದು ವಾರ ಅಥವಾ ಏನು ಮೀಶೋದಲ್ಲಿ ಏನು ಬೈ ಮಾಡಿದ್ದೀನೋ ಅದನ್ನೆಲ್ಲ ಬಂದಾಗ ಒಂದು ಮೀಶೋಯಿಂದ ಏನೇನೆಲ್ಲ ತೊಗೊಂಡಿದ್ದೀನಿ ಅದನ್ನೆಲ್ಲ ಲಾಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಹಂಗೆ ಇಟ್ಟಿದ್ದೀನಿ, ಯೂಸು ಕೂಡ ಮಾಡಿಲ್ಲ. ಏನಕ್ಕೆ ಅಂದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಈ ಬೆಡ್ನು ಕೂಡ ನಾನು ಈ ಮಂಚಕ್ಕೆ ನಾನು ಹಾಕಿಲ್ಲ, ಈ ಒಂದು ಹಾಸಿಗೆನ ನಾನು ಹಾಕಿಲ್ಲ. ಏನಕ್ಕೆ ಅಂತಂದರೆ ಬೆಡ್ ಕವರ್ಗಳು ಏನೇನು ಬೈ ಮಾಡಿದ್ದೀನಿ ಅದೆಲ್ಲ ಬಂದ ನಂತರ ಈ ಒಂದು ಹಾಸಿಗೆನ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು, ಹಾಸಿಗೆ ಹಾಕ್ಬಿಟ್ಟು ಅದಕ್ಕೆಲ್ಲನ ಕವರು ಅದೆಲ್ಲ ಇದು ಮಾಡೋಂಥದ್ದು. ಅಲ್ಲಿವರೆಗೂ ನಾನು ಓಪನ್ ಮಾಡೋದಿಲ್ಲ, ನೋಡಿ ನೋಡಿ ಇಟ್ಟಿದ್ದೀನಿ. ಹಂಗಾಗಿ ಅದೊಂದು ವ್ಲಾಗ್ ಮಾಡೋಣ ಅಂತ ಇದ್ದೀನಿ, ಏನೇನೆಲ್ಲ ಬೈ ಮಾಡಿದ್ದೀನಿ ನಾನು ಮೀಶೋಯಿಂದ ಅಂಥೇಳಿ. ಓಕೆ ಫ್ರೆಂಡ್ಸ್, ನನಗೆ ತುಂಬಾ ಹೆಡ್ಡೇಕ್ ಆಗ್ತಿದೆ, ನನಗೆ ಈ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you, lots of love.